ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಭಾರತ ಪಾಕ್ ನಡುವೆ ಕದನ ವಿರಾಮ ಘೋಷಣೆ, ಸಹಜ ಸ್ಥಿತಿಯತ್ತ ಹೊರಳುತ್ತಾ ಇದೆ ಕಣಿವೆಯ ಬದುಕು. ಭಯದಲ್ಲೇ ಕಾಶ್ಮೀರದ ಶಾಲಾ ಕಾಲೇಜುಗಳು ಪುನರಾರಂಭ ಆಗಿದೆ. ಏನು ಭಯ ಇಲ್ಲ ಅಲ್ಲಿ, ನಮ್ಮ ಸೇನೆ ಬೇಕಾದಂಗೆ ಸ್ಟ್ರಾಂಗ್ ಆಗಿದೆ. ಅಲ್ಲಿ ಮಾರ್ಕೆಟ್ ಅಂಗಡಿಗಳು ಓಪನ್ ಆಗಿವೆ. ಮತ್ತೆ ಹೊಸ ಕನಸು ಕಾಶ್ಮೀರಿಗರ ಕಂಗಳಲ್ಲಿ ಮೂಡಿದೆ. ಯಾಕೆ ಗೊತ್ತಾ, ಈ ಹಿಂದೆಲ್ಲ ಇದೇ ರೀತಿ ಆ ಗಲಾಟೆಗಳಾದಾಗ, ಅಲ್ಲಿ ದೊಡ್ಡ ಭಯೋತ್ಪಾದನಾ ಚಟುವಟಿಕೆಗಳಾದಾಗ ಸಿಕ್ಕಾಪಟ್ಟೆ ದಿನ ಬೇಕಾಗ್ತಿತ್ತು ವಾಪಸ್ ಬರೋದಕ್ಕೆ, ತಿಂಗಳುಗಟ್ಟಲೆ ಕಾಶ್ಮೀರ ಬಂದಿರ್ತಾ ಇತ್ತು. ಈಗ ಇಷ್ಟು ದೊಡ್ಡ ಯುದ್ಧ ಆದ್ರೂ ಕೂಡ ಒಂದು ವಾರದಲ್ಲಿ ವಾಪಸ್ ಕಾಶ್ಮೀರ ರೀಓಪನ್ ಆಗ್ತಾ ಇದೆ. ಮೋದಿ ಮಾದರಿಯನ್ನೇ ಅನುಸರಿಸಿದ್ದಾರೆ rajnath singh. ಇವತ್ತು ವಾಯುನೆಲೆಗಳಿಗೆ rajnath singh ಭೇಟಿ ಕೊಡ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಗರದ ಆರ್ಮಿ ಕ್ಯಾಂಪ್ಗೆ ಭೇಟಿ ಕೊಡ್ತಾರೆ. ಗುಜರಾತ್ನ ಭುಜ್ ಏರ್ಬೇಸ್ಗೂ ಕೂಡ ವಿಸಿಟ್ ಮಾಡ್ತಾರೆ, ಸೈನಿಕರ ಜೊತೆ ಸಂವಾದ ನಡೆಸ್ತಾರೆ. Let's get back to Ranjit. Ranjit, ನೀವು ಹೇಳ್ತಾ ಇದ್ರಿ ಕಾಶ್ಮೀರದಲ್ಲಿ ಬದಲಾವಣೆ ಕಂಡಿದೆ ಅಂತ. ಈ ಹಿಂದೆ ನಾವು ಕಾಶ್ಮೀರ ಜಮ್ಮು ಅಂತಂದ್ರೆ ರಂಜಿತ್ ಬರೀ ಕಲ್ಲೊಡೆಯೋ ದೃಶ್ಯಗಳೇ ನೆನಪಿದೆಯಾ ನಿಕೇಶ್ ನಿಮ್ಗೆ? ಬರೀ ಕಲ್ಲೊಡೆಯೋ ದೃಶ್ಯಗಳು, ಹುಡುಗರು ಮುಖಕ್ಕೆ ಬಟ್ಟೆ ಕಟ್ಕೊಂಡು ಸ್ಕಾರ್ಫ್ ಕಟ್ಕೊಂಡು ಕಲ್ಲೊಡೆಯೋ ದೃಶ್ಯಗಳೇ ನೋಡ್ತಿದ್ದಿದ್ದು.
ಹ್ಮ್ ಎಸ್ ಹ್ಮ್
ಈ ತರ ದೃಶ್ಯಗಳೆಲ್ಲ ನೋಡ್ತಾನೆ ಇರ್ಲಿಲ್ಲ. ರಂಜಿತ್, ಈಗ ಬದಲಾವಣೆ ಸ್ಥಿರವಾಗಿರುತ್ತಾ? ನಿಜವಾದ ಬದಲಾವಣೆನಾ ಅದು? ಹೃದಯದಿಂದ ಆಗಿರೋ ಬದಲಾವಣೆನಾ, ಅನಿವಾರ್ಯತೆಗಾಗಿರೋ ಬದಲಾವಣೆನಾ? rajnath singh ಕೂಡ ಇವತ್ತು ಆನ್ ಗ್ರೌಂಡ್ ಭೇಟಿ ಮಾಡ್ತಾ ಇದ್ದಾರೆ, ಏರ್ ಬೇಸ್ಗೆ ವಿಸಿಟ್ ಮಾಡ್ತಾರೆ. ಮೋದಿ ಕೂಡ ಆ ಏನು ಆದಂಪುರ್ ಏರ್ ಬೇಸ್ ವಿಸಿಟ್ ಮಾಡಿದ್ರು. ಅಂದ್ರೆ ಆ ಡಿಸ್ಕನೆಕ್ಟ್ ಇತ್ತಲ್ಲ, ದೆಹಲಿ ಮತ್ತು ಕಾಶ್ಮೀರದ ನಡುವಿನ ದಾರಿ ಬಹಳ ದೂರ ಅನ್ನುವಂಥದ್ದು ರಂಜಿತ್, ಎರಡೂ ಬೇರೆ ಬೇರೆ ಅನ್ನುವಂಥದ್ದು, ಆ ಒಂದು ಡಿಸ್ಕನೆಕ್ಟ್ ಇತ್ತು ಮೊದಲು. ಈಗ ಹಾಗಿಲ್ಲ. ನಮ್ಮ ಸೈನಿಕರು ಮತ್ತು ದೆಹಲಿ ಮತ್ತು ಕಾಶ್ಮೀರ ಮತ್ತು ಇಡೀ ಭಾರತ ಇದೆಲ್ಲವನ್ನ ಬೆಸೆಯುವ ಕೆಲಸವನ್ನ ಮೋದಿ ಅಂತ ಮಹಾನ್ ನಾಯಕರು ಮಾಡ್ತಾ ಇದ್ದಾರೆ. rajnath singh ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. Ranjith, over to you.
Thank you Srilakshmi. ನೋಡಿ, ನಿಜವಾಗ್ಲೂ ನೀವು ಹೇಳ್ದಂಗೆ ನಿಮ್ಗೆ ನೆನಪಿದ್ಯಾ ಶ್ರೀಲಕ್ಷ್ಮಿ, ಒಮ್ಮೆ ಭಾರತೀಯ ಸೇನೆ ಕಲ್ಲು ಹೊಡೆದಂತಹ ಒಬ್ಬ ಪ್ರತ್ಯೇಕವಾದಿಯನ್ನ ಭಾರತದ ಸೇನೆ ತನ್ನ ಜೀಪಿಗೆ ಕಟ್ಕೊಂಡು ಮುಂದೆ ಕಟ್ಕೊಂಡು ಹೋಗ್ತಾ ಇದ್ರೆ ಕಲ್ಲು ಹೊಡೆಯೋರೆಲ್ಲ ಹೆಂಗ್ ಹಿಂದಕ್ಕೆ ಹೋಗಿದ್ರು.
G P ಕಟ್ಟಿತ್ತು, ಹೌದೌದು, ನಿಜ.
ಅದು ಭಾರತದ ಸೇನೆಯ ಆ ಕಾರ್ಯಕ್ಕೆ ಎಷ್ಟು ಮೆಚ್ಚುಗೆ ವ್ಯಕ್ತವಾಗಿತ್ತು ಅನ್ನೋದೆಲ್ಲವೂ ಕೂಡ ನಿಮಗ್ ಗೊತ್ತಿರುವಂತ ವಿಚಾರ. ನೀವು ನೋಡಿದಿರಿ, ನೀವು ಕೂಡ ಈ ಹಿಂದಿನ ಈ ಭಯೋತ್ಪಾದನೆ, ಪ್ರತ್ಯೇಕವಾದ ಕಾಶ್ಮೀರದ ಸಮಸ್ಯೆ, ತ್ರೀ ಸೆವೆಂಟಿ ಎಲ್ಲ ತಮಗ್ ಗೊತ್ತಿದೆ ನಿಮ್ಗೆ ಮತ್ತೆ ನಿಕೇಶ್ ಕೊಠಾರಿಗೆ. ನೋಡಿ, ಅಂತ ಪರಿಸ್ಥಿತಿ ಭಾರತದಲ್ಲಿತ್ತು, ಕಾಶ್ಮೀರದಲ್ಲಿತ್ತು. ತ್ರೀ ಸೆವೆಂಟಿ ರದ್ದಾದ ನಂತರ ಸ್ವಲ್ಪ ಭಾರತ ಬದಲಾಗ್ತಾ ಬಂತು. ಅಭಿವೃದ್ಧಿಗಳು ಆ, ಕಾಶ್ಮೀರದಲ್ಲಿ ವ್ಯಾಪಕವಾಗಿ ಆಗೋದಕ್ಕೆ ಶುರುವಾಯಿತು. ಜನರಿಗೆ ಉದ್ಯೋಗ ಸಿಕ್ತು, ಕಾಶ್ಮೀರದಲ್ಲಿ ಟೂರಿಸಂ ಡೆವಲಪ್ಮೆಂಟ್ ಆಯ್ತು, ಕಾಶ್ಮೀರದಲ್ಲಿ ಜನ ಸ್ವಂತ ಬದುಕನ್ನ ಕಟ್ಕೊಂಡ್ರು, ಜನ ಆ ಮೂಲಕ ತೆರೆದುಕೊಳ್ಳೋದಕ್ಕೆ ಶುರು ಮಾಡಿದ್ರು, ಜನರು ಬ್ಯುಸಿ ಆಗ್ತಾ ಹೋದ್ರು, ಜನ ತಮ್ಮ ತಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಬ್ಯುಸಿ ಆಗ್ತಾ ಹೋದ್ರು. ಹೀಗಾದಾಗ ಜನರಿಗೆ ಬೇರೆ ದೇಶ ವಿರೋಧಿ ಚಟುವಟಿಕೆಗಳ ಬಗ್ಗೆ ಆಲೋಚನೆ ಮಾಡೋದಕ್ಕೂ ಕೂಡ ಸಮಯವೇ ಸಿಗ್ಲಿಲ್ಲ. ತಮ್ಮ ಕೆಲಸ, ತಮ್ಮ ಸಮಯ ತಮ್ಮ ಬದುಕಿನಲ್ಲಿ ಕಾಲ ಕಳೀತಾ ಬಂದ್ರು. ಆದ್ರೆ ಕೆಲವು ಜಿಹಾದಿ ಮನಸ್ಥಿತಿಗಳು ಅವರನ್ನ ಟ್ರಿಗರ್ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆದ್ರೆ ಭಾರತ ಅದಕ್ಕೆ ಸರಿಯಾದಂತ ಉತ್ತರವನ್ನ ಕೊಡ್ತಾ ಇದೆ. ಇವತ್ತು ಮನೆ ಮನೆಯಲ್ಲೂ ಕೂಡ ಭಾರತದ ತ್ರಿವರ್ಣ ಧ್ವಜ ಹಾರಾಟ ಮಾಡ್ತಾ ಇದೆ. ಎಲ್ಲಾ ಕಾಶ್ಮೀರಿಗರು ಕೂಡ ದೇಶದ್ರೋಹಿಗಳಲ್ಲ, ಎಲ್ಲಾ ಕಾಶ್ಮೀರಿಗರು ಕೂಡ ಅವರು ಪ್ರತ್ಯೇಕವಾದಿಗಳಲ್ಲ, ಎಲ್ಲಾ ಕಾಶ್ಮೀರಿಗರು ಕೂಡ ಭಯೋತ್ಪಾದಕರಲ್ಲ. ಆದ್ರೆ ಅಲ್ಲಿ ಕೆಲವೊಂದು ಮನಸ್ಥಿತಿಗಳು, ಅವರ ಮನಸ್ಸಿನಲ್ಲಿ ತುಂಬಿದಂತ ಜಿಹಾದಿ ಮನಸ್ಥಿತಿ ಅವರನ್ನ ದೇಶ ವಿರೋಧಿಗಳಾಗಿ ನಡೆದುಕೊಳ್ಳುವ ಹಾಗೆ ಮಾಡುತ್ತೆ. ನೋಡಿ, ಇಲ್ಲಿ rajnath singh ನೀವು ಹೇಳ್ದಂಗೆ ಪ್ರಸ್ತುತ ವಿಚಾರ ಏನು ಅಂತ ಕೇಳಿದ್ರೆ, rajnath singh ಅವರು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಹೆಂಗೆ ಗಡಿಗೆ ಹೋಗಿ ಅಲ್ಲಿ ಸೈನಿಕರನ್ನ ಮಾತಾಡಿಸಿ ಅವರಿಗೊಂದು ಆತ್ಮಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ಯಾವಾಗ ಮಾಡ್ತಾ ಇದ್ದಾರೆ, ಇಂದು ಕೂಡ ಹೇಗ್ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ rajnath singh ಅವರು ಕೂಡ. rajnath singh ಇವತ್ತು ವಾಯುನೆಲೆಗೆ ಹೋಗ್ತಾರೆ, ಆ ಭೇಟಿ ಕೊಡ್ತಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಗರದ ಆರ್ಮಿ ಕ್ಯಾಂಪಿಗೆ rajnath singh ಬರ್ತಾರೆ. ಗುಜರಾತ್ನ ಭುಜ್ ಏರ್ ಬೇಸ್ಗೂ ಕೂಡ ವಿಸಿಟ್ ಕೊಡ್ತಾರೆ, ಸೈನಿಕರ ಜೊತೆಗೆ ಸಂವಾದವನ್ನು ನಡೆಸ್ತಾರೆ. ಆ ಮೂಲಕ ಇಂಥ ಒಂದು ಭಯೋತ್ಪಾದನೆಯ ವಿರುದ್ಧದ ಹೋರಾಟದ ಸಮಯದಲ್ಲಿ ದೇಶ ಜೊತೆಗಿದೆ, ಸೈನ್ಯ ನಿಮ್ ಜೊತೆಗೆ ನಾವಿದ್ದೀವಿ, ನಿಮ್ಗೆ ಸ್ವತಂತ್ರವನ್ನು ಕೊಟ್ಟಿದ್ದೀವಿ ಅಥವಾ ನಿಮ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ನೀವು ಕಾರ್ಯಾಚರಣೆಯ ಭಾಗವಾಗಿ, ಭಯೋತ್ಪಾದಕರ ನಿಗ್ರಹ ಕಾರ್ಯಾಚರಣೆಯ ಭಾಗವಾಗಿ ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಿಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ ಅನ್ನುವ ಸಂದೇಶವನ್ನ ರವಾನಿಸಿ ಆ ಮೂಲಕ ಭಾರತದ ಸೈನಿಕರ ಶೌರ್ಯವನ್ನ ಇವತ್ತು ದೇಶವೇ ಕೊಂಡಾಡ್ತಾ ಇದೆ. ಅದರಲ್ಲಿ rajnath singh ಅವರು ಭಾಗಿಯಾಗ್ತಾ ಇದೆ. ಇದೊಂದು ಒಳ್ಳೆ ಗುಡ್ ಜೆಸ್ಚರ್ ಇದು. ಯಾಕಂತ ಹೇಳಿದ್ರೆ ಸೈನಿಕರಿಗೆ ಫ್ರೀ ಹ್ಯಾಂಡ್ ಕೊಟ್ಟಾಗ ಅವ್ರಿಗೆ ಗೊತ್ತಿರುತ್ತೆ ಆ ಪಾಯಿಂಟ್ ನಲ್ಲಿ ಅಥವಾ ಆ ಸ್ಥಳದಲ್ಲಿ ಏನ್ ಮಾಡ್ಬೇಕು, ಯಾವ ಕ್ಷಣಕ್ಕೆ ಅನ್ನೋದು ಗೊತ್ತಿರುತ್ತೆ. ಈ ಹಿಂದೆ ನಮ್ಮ ಈ ಹಿಂದೆ ಈ ಹಿಂದಿನ ನಾವು ಸಮಯ ನೋಡ್ತಾ ಇದ್ರೆ ಒಂದು ಗುಂಡು ಬಿದ್ರೆ ಹತ್ತು ಗುಂಡು ಬೀಳೋ.
ಆಲ್ ರೈಟ್, ಓಕೆ, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಭಾರತ ಪಾಕ್ ನಡುವೆ ಕದನ ವಿರಾಮ ಘೋಷಣೆ, ಸಹಜ ಸ್ಥಿತಿಯತ್ತ ಹೊರಳುತ್ತಾ ಇದೆ ಕಣಿವೆಯ ಬದುಕು. ಭಯದಲ್ಲೇ ಕಾಶ್ಮೀರದ ಶಾಲಾ ಕಾಲೇಜುಗಳು ಪುನರಾರಂಭ ಆಗಿದೆ. ಏನು ಭಯ ಇಲ್ಲ ಅಲ್ಲಿ, ನಮ್ ಸೇನೆ ಬೇಕಾದಂಗೆ ಸ್ಟ್ರಾಂಗ್ ಆಗಿದೆ. ಅಲ್ಲಿ ಮಾರ್ಕೆಟ್ ಅಂಗಡಿಗಳು ಓಪನ್ ಆಗಿವೆ. ಮತ್ತೆ ಹೊಸ ಕನಸು ಕಾಶ್ಮೀರಿಗರ ಕಂಗಳಲ್ಲಿ ಮೂಡಿದೆ. ಯಾಕೆ ಗೊತ್ತಾ, ಈ ಹಿಂದೆಲ್ಲ ಇದೇ ರೀತಿ ಆ ಗಲಾಟೆಗಳಾದಾಗ, ಅಲ್ಲಿ ದೊಡ್ಡ ಭಯೋತ್ಪಾದನಾ ಚಟುವಟಿಕೆಗಳಾದಾಗ ಸಿಕ್ಕಾಪಟ್ಟೆ ದಿನ ಬೇಕಾಗ್ತಿತ್ತು ವಾಪಸ್ ಬರೋದಕ್ಕೆ, ತಿಂಗಳುಗಟ್ಟಲೆ ಕಾಶ್ಮೀರ ಬಂದಿರ್ತಾ ಇತ್ತು. ಈಗ ಇಷ್ಟು ದೊಡ್ಡ ಯುದ್ಧ ಆದ್ರೂ ಕೂಡ ಒಂದು ವಾರದಲ್ಲಿ ವಾಪಸ್ ಕಾಶ್ಮೀರ ರೀಓಪನ್ ಆಗ್ತಾ ಇದೆ. ಮೋದಿ ಮಾದರಿಯನ್ನೇ ಅನುಸರಿಸಿದ್ದಾರೆ rajnath singh. ಇವತ್ತು ವಾಯುನೆಲೆಗಳಿಗೆ rajnath singh ಭೇಟಿ ಕೊಡ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಗರದ ಆರ್ಮಿ ಕ್ಯಾಂಪ್ಗೆ ಭೇಟಿ ಕೊಡ್ತಾರೆ. ಗುಜರಾತ್ನ ಭುಜ್ ಏರ್ವೇಸ್ಗೂ ಕೂಡ ವಿಸಿಟ್ ಮಾಡ್ತಾರೆ, ಸೈನಿಕರ ಜೊತೆ ಸಂವಾದ ನಡೆಸ್ತಾರೆ. Let's get back to Ranjit. Ranjit, ನೀವ್ ಹೇಳ್ತಾ ಇದ್ರಿ ಕಾಶ್ಮೀರದಲ್ಲಿ ಬದಲಾವಣೆ ಕಂಡಿದೆ ಅಂತ. ಈ ಹಿಂದೆ ನಾವು ಕಾಶ್ಮೀರ ಜಮ್ಮು ಅಂತಂದ್ರೆ ರಂಜಿತ್ ಬರೀ ಕಲ್ಲೊಡೆಯೋ ದೃಶ್ಯಗಳೇ ನೆನಪಿದೆಯಾ ನಿಕೇಶ್ ನಿಮ್ಗೆ? ಬರೀ ಕಲ್ಲೊಡೆಯೋ ದೃಶ್ಯಗಳು, ಹುಡುಗರು ಮುಖಕ್ಕೆ ಬಟ್ಟೆ ಕಟ್ಕೊಂಡು ಸ್ಕಾರ್ಫ್ ಕಟ್ಕೊಂಡು ಕಲ್ಲೊಡೆಯೋ ದೃಶ್ಯಗಳೇ ನೋಡ್ತಿದ್ದಿದ್ದು.
ಹ್ಮ್ ಎಸ್ ಹ್ಮ್
ಈ ತರ ದೃಶ್ಯಗಳೆಲ್ಲ ನೋಡ್ತಾನೆ ಇರ್ಲಿಲ್ಲ. ರಂಜಿತ್, ಈಗ ಬದಲಾವಣೆ ಸ್ಥಿರವಾಗಿರುತ್ತಾ? ನಿಜವಾದ ಬದಲಾವಣೆನಾ ಅದು? ಹೃದಯದಿಂದ ಆಗಿರೋ ಬದಲಾವಣೆನಾ, ಅನಿವಾರ್ಯತೆಗಾಗಿರೋ ಬದಲಾವಣೆನಾ? rajnath singh ಕೂಡ ಇವತ್ತು ಆನ್ ಗ್ರೌಂಡ್ ಭೇಟಿ ಮಾಡ್ತಾ ಇದ್ದಾರೆ, ಏರ್ ಬೇಸ್ಗೆ ವಿಸಿಟ್ ಮಾಡ್ತಾರೆ. ಮೋದಿ ಕೂಡ ಆ ಏನು ಆದಂಪುರ್ ಏರ್ ಬೇಸ್ ವಿಸಿಟ್ ಮಾಡಿದ್ರು. ಅಂದ್ರೆ ಆ ಡಿಸ್ಕನೆಕ್ಟ್ ಇತ್ತಲ್ಲ, ದೆಹಲಿ ಮತ್ತು ಕಾಶ್ಮೀರದ ನಡುವಿನ ದಾರಿ ಬಹಳ ದೂರ ಅನ್ನುವಂಥದ್ದು ರಂಜಿತ್, ಎರಡೂ ಬೇರೆ ಬೇರೆ ಅನ್ನುವಂಥದ್ದು, ಆ ಒಂದು ಡಿಸ್ಕನೆಕ್ಟ್ ಇತ್ತು ಮೊದಲು. ಈಗ ಹಾಗಿಲ್ಲ. ನಮ್ಮ ಸೈನಿಕರು ಮತ್ತು ದೆಹಲಿ ಮತ್ತು ಕಾಶ್ಮೀರ ಮತ್ತು ಇಡೀ ಭಾರತ ಇದೆಲ್ಲವನ್ನ ಬೆಸೆಯುವ ಕೆಲಸವನ್ನ ಮೋದಿ ಅಂತ ಮಹಾನ್ ನಾಯಕರು ಮಾಡ್ತಾ ಇದ್ದಾರೆ. Rajnath Singh ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. Ranjith, over to you.
Thank you Srilakshmi. ನೋಡಿ, ನಿಜವಾಗ್ಲೂ ನೀವು ಹೇಳ್ದಂಗೆ ನಿಮ್ಗೆ ನೆನಪಿದ್ಯಾ ಶ್ರೀಲಕ್ಷ್ಮಿ, ಒಮ್ಮೆ ಭಾರತೀಯ ಸೇನೆ ಕಲ್ಲು ಹೊಡೆದಂತಹ ಒಬ್ಬ ಪ್ರತ್ಯೇಕವಾದಿಯನ್ನ ಭಾರತದ ಸೇನೆ ತನ್ನ ಜೀಪಿಗೆ ಕಟ್ಕೊಂಡು ಮುಂದೆ ಕಟ್ಕೊಂಡು ಹೋಗ್ತಾ ಇದ್ರೆ ಕಲ್ಲು ಹೊಡೆಯೋರೆಲ್ಲ ಹೆಂಗ್ ಹಿಂದಕ್ಕೆ ಹೋಗಿದ್ರು.
G P ಕಟ್ಟಿತ್ತು, ಹೌದೌದು, ನಿಜ.
ಅದು ಭಾರತದ ಸೇನೆಯ ಆ ಕಾರ್ಯಕ್ಕೆ ಎಷ್ಟು ಮೆಚ್ಚುಗೆ ವ್ಯಕ್ತವಾಗಿತ್ತು ಅನ್ನೋದೆಲ್ಲವೂ ಕೂಡ ನಿಮಗ್ ಗೊತ್ತಿರುವಂತ ವಿಚಾರ. ನೀವು ನೋಡಿದ್ದೀರಿ, ನೀವು ಕೂಡ ಈ ಹಿಂದಿನ ಈ ಭಯೋತ್ಪಾದನೆ, ಪ್ರತ್ಯೇಕವಾದ ಕಾಶ್ಮೀರದ ಸಮಸ್ಯೆ, ತ್ರೀ ಸೆವೆಂಟಿ ಎಲ್ಲ ತಮಗ್ ಗೊತ್ತಿದೆ ನಿಮ್ಗೆ ಮತ್ತೆ ನಿಕೇಶ್ ಕೊಠಾರಿಗೆ. ನೋಡಿ, ಅಂತ ಪರಿಸ್ಥಿತಿ ಭಾರತದಲ್ಲಿತ್ತು, ಕಾಶ್ಮೀರದಲ್ಲಿತ್ತು. ತ್ರೀ ಸೆವೆಂಟಿ ರದ್ದಾದ ನಂತರ ಸ್ವಲ್ಪ ಭಾರತ ಬದಲಾಗ್ತಾ ಬಂತು. ಅಭಿವೃದ್ಧಿಗಳು ಆ, ಕಾಶ್ಮೀರದಲ್ಲಿ ವ್ಯಾಪಕವಾಗಿ ಆಗೋದಕ್ಕೆ ಶುರುವಾಯಿತು. ಜನರಿಗೆ ಉದ್ಯೋಗ ಸಿಕ್ತು, ಕಾಶ್ಮೀರದಲ್ಲಿ ಟೂರಿಸಂ ಡೆವಲಪ್ಮೆಂಟ್ ಆಯ್ತು, ಕಾಶ್ಮೀರದಲ್ಲಿ ಜನ ಸ್ವಂತ ಬದುಕನ್ನ ಕಟ್ಕೊಂಡ್ರು, ಜನ ಆ ಮೂಲಕ ತೆರೆದುಕೊಳ್ಳೋದಕ್ಕೆ ಶುರು ಮಾಡಿದ್ರು, ಜನರು ಬ್ಯುಸಿ ಆಗ್ತಾ ಹೋದ್ರು, ಜನ ತಮ್ಮ ತಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಬ್ಯುಸಿ ಆಗ್ತಾ ಹೋದ್ರು. ಹೀಗಾದಾಗ ಜನರಿಗೆ ಬೇರೆ ದೇಶ ವಿರೋಧಿ ಚಟುವಟಿಕೆಗಳ ಬಗ್ಗೆ ಆಲೋಚನೆ ಮಾಡೋದಕ್ಕೂ ಕೂಡ ಸಮಯವೇ ಸಿಗ್ಲಿಲ್ಲ. ತಮ್ಮ ಕೆಲಸ, ತಮ್ಮ ಸಮಯ, ತಮ್ಮ ಬದುಕಿನಲ್ಲಿ ಕಾಲ ಕಳೀತಾ ಬಂದ್ರು. ಆದ್ರೆ ಕೆಲವು ಜಿಹಾದಿ ಮನಸ್ಥಿತಿಗಳು ಅವರನ್ನ ಟ್ರಿಗರ್ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆದ್ರೆ ಭಾರತ ಅದಕ್ಕೆ ಸರಿಯಾದಂತ ಉತ್ತರವನ್ನ ಕೊಡ್ತಾ ಇದೆ. ಇವತ್ತು ಮನೆ ಮನೆಯಲ್ಲೂ ಕೂಡ ಭಾರತದ ತ್ರಿವರ್ಣ ಧ್ವಜ ಹಾರಾಟ ಮಾಡ್ತಾ ಇದೆ. ಎಲ್ಲಾ ಕಾಶ್ಮೀರಿಗರು ಕೂಡ ದೇಶದ್ರೋಹಿಗಳಲ್ಲ, ಎಲ್ಲಾ ಕಾಶ್ಮೀರಿಗರು ಕೂಡ ಅವರು ಪ್ರತ್ಯೇಕವಾದಿಗಳಲ್ಲ, ಎಲ್ಲಾ ಕಾಶ್ಮೀರಿಗರು ಕೂಡ ಭಯೋತ್ಪಾದಕರಲ್ಲ. ಆದ್ರೆ ಅಲ್ಲಿ ಕೆಲವೊಂದು ಮನಸ್ಥಿತಿಗಳು, ಅವರ ಮನಸ್ಸಿನಲ್ಲಿ ತುಂಬಿದಂತ ಜಿಹಾದಿ ಮನಸ್ಥಿತಿ ಅವರನ್ನ ದೇಶ ವಿರೋಧಿಗಳಾಗಿ ನಡೆದುಕೊಳ್ಳುವ ಹಾಗೆ ಮಾಡುತ್ತೆ. ನೋಡಿ, ಇಲ್ಲಿ Rajnath Singh ನೀವು ಹೇಳ್ದಂಗೆ ಪ್ರಸ್ತುತ ವಿಚಾರ ಏನು ಅಂತ ಕೇಳಿದ್ರೆ, Rajnath Singh ಅವರು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಹೆಂಗೆ ಗಡಿಗೆ ಹೋಗಿ ಅಲ್ಲಿ ಸೈನಿಕರನ್ನ ಮಾತಾಡಿಸಿ ಅವರಿಗೊಂದು ಆತ್ಮಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ಯಾವಾಗ ಮಾಡ್ತಾ ಇದ್ದಾರೆ, ಇಂದು ಕೂಡ ಹೇಗ್ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ Rajnath Singh ಅವರು ಕೂಡ. Rajnath Singh ಇವತ್ತು ವಾಯುನೆಲೆಗೆ ಹೋಗ್ತಾರೆ, ಆ ಭೇಟಿ ಕೊಡ್ತಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಗರದ ಆರ್ಮಿ ಕ್ಯಾಂಪಿಗೆ Rajnath Singh ಬರ್ತಾರೆ. ಗುಜರಾತ್ನ ಭುಜ್ ಏರ್ ಬೇಸ್ಗೂ ಕೂಡ ವಿಸಿಟ್ ಕೊಡ್ತಾರೆ, ಸೈನಿಕರ ಜೊತೆಗೆ ಸಂವಾದವನ್ನು ನಡೆಸ್ತಾರೆ. ಆ ಮೂಲಕ ಇಂಥ ಒಂದು ಭಯೋತ್ಪಾದನೆಯ ವಿರುದ್ಧದ ಹೋರಾಟದ ಸಮಯದಲ್ಲಿ ದೇಶ ಜೊತೆಗಿದೆ, ಸೈನ್ಯ ನಿಮ್ ಜೊತೆಗೆ ನಾವಿದ್ದೀವಿ, ನಿಮ್ಗೆ ಸ್ವತಂತ್ರವನ್ನು ಕೊಟ್ಟಿದ್ದೀವಿ ಅಥವಾ ನಿಮ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ನೀವು ಕಾರ್ಯಾಚರಣೆಯ ಭಾಗವಾಗಿ, ಭಯೋತ್ಪಾದಕರ ನಿಗ್ರಹ ಕಾರ್ಯಾಚರಣೆಯ ಭಾಗವಾಗಿ ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಿಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ ಅನ್ನುವ ಸಂದೇಶವನ್ನ ರವಾನಿಸಿ ಆ ಮೂಲಕ ಭಾರತದ ಸೈನಿಕರ ಶೌರ್ಯವನ್ನ ಇವತ್ತು ದೇಶವೇ ಕೊಂಡಾಡ್ತಾ ಇದೆ. ಅದರಲ್ಲಿ Rajnath Singh ಅವರು ಭಾಗಿಯಾಗ್ತಾ ಇದೆ. ಇದೊಂದು ಒಳ್ಳೆ ಗುಡ್ ಜೆಸ್ಚರ್ ಇದು. ಯಾಕಂತ ಹೇಳಿದ್ರೆ ಸೈನಿಕರಿಗೆ ಫ್ರೀ ಹ್ಯಾಂಡ್ ಕೊಟ್ಟಾಗ ಅವ್ರಿಗೆ ಗೊತ್ತಿರುತ್ತೆ ಆ ಪಾಯಿಂಟ್ ನಲ್ಲಿ ಅಥವಾ ಆ ಸ್ಥಳದಲ್ಲಿ ಏನ್ ಮಾಡ್ಬೇಕು, ಯಾವ ಕ್ಷಣಕ್ಕೆ ಅನ್ನೋದು.